ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನವಚೇತನವನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಹಲವಾರು ವಚನಗಳನ್ನು ಕೇಳ್ತಾ ಇದ್ದೀರಾ, ಅವುಗಳನ್ನು ಅರ್ಥೈಸಿಕೊಳ್ತಾ ಇದ್ದೀರಾ, ಹಾಗೆ ಜೀವನದಲ್ಲಿ ಅಳವಡಿಸಿಕೊಳ್ತಾ ಸುಸ್ಥಿರ ಸಮಾಜದ ನಿರ್ಮಾಣದತ್ತ ನಾವೆಲ್ಲರೂ ಒಗ್ಗಟ್ಟಾಗಿ ಸಾಗ್ತಾ ಇದ್ದೀವಿ ಅಂತ ಭಾವಿಸ್ತಾ ಇಂದಿನ ವಚನವಾಣಿ ಕಾರ್ಯಕ್ರಮವನ್ನು ಆರಂಭಿಸೋಣ. ಬನ್ನಿ, ಇಂದಿನ ವಚನವಾಣಿ ಕಾರ್ಯಕ್ರಮದ ಮೊದಲ ವಚನ ಯಾವುದು ಅಂತ ನೋಡೋಣ. ತನು ಮನ ಬಳಲದೆ ಉದ್ದಂಡ ವೃತ್ತಿಯಲ್ಲಿ ಧನವ ಗಳಿಸಿ ಗುರುಲಿಂಗ ಜಂಗಮಕ್ಕೆ ವೆಚ್ಚಿಸಿ ದಾಸೋಹವ ಮಾಡಿ ಭಕ್ತನಾದೆನೆಂಬುವನ ತೋರದಿರಯ್ಯ. ಅದೇಕೆಂದಡೆ ಅವ ಪರಧನ ಚೋರಕ, ಅವ ಪಾಪಿ, ಕೋಪಿ, ಪರಿಭ್ರಷ್ಟ. ಅವಂಗೆ ವಿಚಾರಿಸದೆ ಉಪದೇಶವ ಕೊಟ್ಟ ಗುರುವಿಂಗೆ ರೌರವ ನರಕ. ಅವನ ಕಾಯಕವ ವಿಚಾರಿಸದೆ ಅವನ ಮನೆಯ ಹೊಕ್ಕು ಲಿಂಗಾರ್ಚನೆಯ ಮಾಡುವ ಜಂಗಮಕ್ಕೆ ಏಳನೆಯ ಪಾತಕ. ಇಂತಿವರ ಬದುಕು ಹುಲಿ ಕಪಿಲೆಯ ತಿಂದು ಮಿಕ್ಕುದ ನರಿತಿಂಬಂತೆ ಕಾಣ ಕೂಡಲ ಚನ್ನ ಸಂಗಮದೇವ. ಬನ್ನಿ, ವಚನದ ಅರ್ಥವನ್ನು ನೋಡೋಣ. ಎಲೆ ಶಿವನೇ, ಯಾವಾತನು ಕೃಷಿ ಕೃತ್ಯ ಯಾವುದೇ ರೀತಿಯ ಕಾಯದ ಕಾಯಕದಿಂದ ತನು ದುಡಿಸಿ ಧನ ಗಳಿಸದೆ ವಿದ್ಯೆ ಬುದ್ಧಿಯ ವೃತ್ತಿಯಿಂದ ಮನಬಳಲಿ ಬೆಂಡಾಗಿ ಧನವ ಗಳಿಸದೆ ಕಳವು, ಮೋಸ, ವಂಚನೆ, ಸುಳ್ಳು ವ್ಯವಹಾರ ಮುಂತಾದ ನೀತಿ ಬಾಹಿರವಾದ ಉದ್ದಂಡ ವೃತ್ತಿಯಿಂದ ಅನ್ಯರನ್ನು ನೋಯಿಸಿ, ಹಿಂಸಿಸಿ, ಹೆದರಿಸಿ, ಬೆದರಿಸಿ, ಬಳಲಿಸಿ ಗಳಿಸಿ ತಂದ ಹಣದಿಂದ ಗುರುಲಿಂಗ ಜಂಗಮಲಿಂಗಕ್ಕೆ ವೆಚ್ಚಿಸಿ ದಾಸೋಹವ ಮಾಡಿ ಅದರಿಂದ ನಾನು ನಿಜಲಿಂಗ ಭಕ್ತನಾಗಿದ್ದೇನೆಂದು ಬೀಗುವ ಭವಿಯ ಮುಖ ನನಗೆ ತೋರದಿರಯ್ಯ ತಂದೆ ಶಿವನೇ. ಏಕೆಂದರೆ ತಾನು ದುಡಿಯದೆ ಪರರ ಶ್ರಮದ ಫಲವನ್ನಪಹರಿಸುವನಾದ್ದರಿಂದ ಅವನು ಪರಧನ ಚೋರಕನು. ಧನದಾಸೆಗೆ ಪರರನ್ನು ನೋಯಿಸಿ ಹಿಂಸಿಸುವವನಾಗಿ ಅವನು ಪಾಪಿಯು. ಪರರನ್ನು ಹೆದರಿಸಿ ಬೆದರಿಸಿ ಬಳಲಿಸುವನಾಗಿ ಅವನು ಕೋಪಿಯು. ಇಂತಹನು ತ್ರಿವಿಧ ದಾಸೋಹ ತ್ರಿವಿಧ ಪ್ರಸಾದದಿಂದ ಹೊರತಾಗಿದ್ದರಿಂದ ಲಿಂಗಾಂಗ ಸಾಮರಸ್ಯ ಅಸಾಧ್ಯವಾದ್ದರಿಂದ ಅವನು ಪರಿಭ್ರಷ್ಟನು.
ಅಂಥವನ ವೃತ್ತಿ ನೀತಿಯನ್ನು ಸರಿಯಾಗಿ ವಿಚಾರಿಸದೆ ಹಸಿವಿಗೆ ಅನ್ನ, ದಕ್ಷಿಣೆ, ಮಾನ ಮನ್ನಣೆಯಾಸೆಯಿಂದ ಅವನ ಮನೆಗೆ ಹೋಗಿ ಲಿಂಗಪೂಜೆ ಪ್ರಸಾದ ಮಾಡುವ ಜಂಗಮಕ್ಕೆ ಏಳನೆಯ ಹಿರಿಯ ಪಾಪವೂ ಬರುವುದು. ಇಂತಹ ಪರಧನ ಅಪಹಾರಕರ ಬದುಕು ಹೇಗೆಂದರೆ ಕಾಡ ಹುಲಿಯು ಆಕಳ ಕೊಂದು ತಿಂದು ಬಿಟ್ಟುದನ್ನು ನರಿಯು ತಿಂದು ಹಾಗೆಂಬುದೇ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ತಿದ್ದಿನವ ಮಾಡುವ ಕ್ರೂರ ಕರ್ಮಿಯ ಮನೆಯಲ್ಲಿ ಮದ್ಯ ಮಾಂಸವಲ್ಲದೆ ಲಿಂಗಕ್ಕೋಗರವಿಲ್ಲ. ವರ್ಷಕ್ಕೊಂದು ತಿಥಿಯೆಂದು ಮಾಡುವ ಭಕ್ತನ ಮನೆಯಲ್ಲಿ ಊಟಕ್ಕಿಕ್ಕಿ ಕೀರ್ತಿ ವಾರ್ತೆಗೆ ಸಲುವುದಲ್ಲದೆ ಲಿಂಗಕ್ಕೋಗರವಿಲ್ಲ. ಹರಸಿಕೊಂಡು ಮಾಡುವ ಭಕ್ತನ ಮನೆಯಲ್ಲಿ ದಂಡಕ್ಕಿಕ್ಕುವುದಲ್ಲದೆ ಲಿಂಗಕ್ಕೋಗರವಿಲ್ಲ. ತದ್ದಿನಂ ದಿನದೋಷ್ಠ ಸ್ಯಾತ್ ರಕ್ತ ಮಾಂಸ ಸುರಾನ್ವಿತಂ ಸುಸಂಕಲ್ಪ ವಿಕಲ್ಪಂ ಚ ನರಕೇ ಕಾಲಮಕ್ಷಯಂ ಎಂದುದಾಗಿ ಇಂತಿ ತ್ರಿವಿಧವಿಡಿದು ಮಾಡುವಾತ ಭಕ್ತನಲ್ಲ. ಅಲ್ಲಿ ಹೊಕ್ಕು ಲಿಂಗಾರ್ಚನೆಯ ಮಾಡುವಾತ ಜಂಗಮ ಸ್ಥಳಕ್ಕೆ ಸಲ್ಲ. ಇದು ಕಾರಣ ಕೂಡಲ ಚನ್ನ ಸಂಗಯ್ಯ ಈ ತ್ರಿವಿಧವು ನರಕಕ್ಕೆ ಭಾಜನ. ಚನ್ನ ಬಸವಣ್ಣನವರ ಈ ವಚನದ ಅರ್ಥವನ್ನು ನೋಡೋಣ. ಲಿಂಗ ಭಕ್ತನಾಗಿ ತಂದೆ ತಾಯಿ ಮುಂತಾದವರ ಮೃತತಿಥಿ ಪುಣ್ಯತಿಥಿ ಎಂದು ದಿನಾಚರಣೆ ಮಾಡುವವನ ಮನೆಯಲ್ಲಿ ಮದ್ಯ ಮಾಂಸಾಹಾರವಲ್ಲದೆ ಅಲ್ಲಿ ಲಿಂಗಕ್ಕೆ ನೈವೇದ್ಯ ಅರ್ಪಿತವಿಲ್ಲ. ನಿತ್ಯ ನಿತ್ಯ ಶಿವರಾತ್ರಿಯೆಂದರಿಯದೆ ವರ್ಷಕ್ಕೊಂದು ದಿನ ಶ್ರೇಷ್ಠವೆಂದು ಸಮಾರಂಭವಗೈವ ಭಕ್ತನ ಮನೆಯಲ್ಲಿ ಅನ್ನ ಸಂತರ್ಪಣೆ ಮಾಡಿದಲ್ಲಿ ಅದು ಬರೀ ಕೀರ್ತಿವಾರ್ತೆಗೆ ಸಲ್ಲುತ್ತದೆಯೇ ಹೊರತು ಲಿಂಗಕ್ಕೆ ನೈವೇದ್ಯ ಸಲ್ಲದು. ಸಹಜವಾಗಿ ಭಕ್ತಿಯ ಮಾಡದೆ ಹರಕೆ ಹೊತ್ತು ಮಾಡುವ ಭಕ್ತನ ಮನೆಯಲ್ಲಿನ ಭಕ್ತಿಯ ದುರಾಶೆಯು ದಂಡ ಕೊಟ್ಟಂತಾಗುವುದೇ ಹೊರತು ಲಿಂಗ ನೈವೇದ್ಯಕ್ಕೆ ಸಲ್ಲದು. ಇಂತಿ ಮೃತತಿಥಿ, ವರ್ಷಕ್ಕೊಂದು ತಿಥಿ, ಹೊತ್ತ ಹರಕೆ ಎಂಬ ಮೂರು ವಿಧವಾಗಿ ಮಾಡುವ ವ್ರತ ಭಕ್ತನು ಬಸವಾದಿ ಶರಣರ ಪರಂಪರೆಯ ನಿಜ ಭಕ್ತನಲ್ಲ. ಅಂತಹ ಸಮಾರಂಭಕ್ಕೆ ಹೋಗಿ ಪುರೋಹಿತ್ಯ ಲಿಂಗಾರ್ಚನೆಗೈವಾತ ನಿಜ ಜಂಗಮ ಸ್ಥಳಕ್ಕೆ ಸಲ್ಲನು. ಹೇ ಶಿವನೇ, ಇಂತಿ ತ್ರಿವಿಧ ಕ್ರಿಯಾಚಾರವು ನರಕಕ್ಕೆ ಯೋಗ್ಯವೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಆಡಿನ ಕೊರಳಲ್ಲಿ ಮೊಲೆಯಿರ್ದಡೇನು ಅಮೃತವದಕ್ಕುಂಟೆ, ಭಕ್ತನಾದಲ್ಲಿ ಫಲವೇನು ಶಿವಪಥವನರಿಯದನ್ನಕ್ಕ.
ದೃಕ್ಕಾಲಿ ಬಿದ್ದ ಕಣ್ಣಿನಂತೆ ಜಂಗಮದ ಮೇಲೆ ಹರುಷವಿಲ್ಲದ ನೋಟ, ಕೂಡಲ ಚನ್ನ ಸಂಗಯ್ಯನ ಬೆರಸದ ಹರ್ಷ ಅರಸಿಯ ನೋಡ ನೋಟದಂತೆ. ಚನ್ನ ಬಸವಣ್ಣನವರು ಬರೆದಿರುವಂಥ ಈ ವಚನದ ಅರ್ಥ, ಆಡಿನ ಕೊರಳಲ್ಲಿ ಮೊಲೆ ಜೋತಿದ್ದರೇನು ಪ್ರಯೋಜನ? ಬರೀ ತೋರಿಕೆಯಲ್ಲದೆ ಹಾಲಿನಂತಹ ಅಮೃತವು ಅದಕ್ಕಿರುವುದೇ? ಅದರಂತೆ ಲಿಂಗಾಂಗ ಸಾಮರಸ್ಯದ ಷಟ್ಸ್ಥಲ ಪಥದ ಅರಿವು, ಆಚಾರ, ಅನುಭವವಿಲ್ಲದ ಬಾಹ್ಯದಲ್ಲಿ ವಿಭೂತಿ, ರುದ್ರಾಕ್ಷಿ, ಲಿಂಗವೆಂಬ ಶಿವಲಾಂಛನವ ಧರಿಸಿದರೇನು ಪ್ರಯೋಜನ? ಅಷ್ಟಾವರಣ ಪಂಚಾಚಾರ ಸಂಪನ್ನನಾಗಿ ಷಟ್ಸ್ಥಲ ಪಥವಿಡಿದು ನಡೆವ ಭಕ್ತನಾಗಿ ಶಿವನ ಸಾಕಾರ ಮೂರ್ತಿಯಾದ ಜಂಗಮ ಚೇತನದ ಮೇಲೆ ಹರುಷವಿಲ್ಲದವನ ದೃಷ್ಟಿಯು ಆಲಿಬಿದ್ದ ಕಣ್ಣಿನಂತೆ ಇದ್ದೂ ಇಲ್ಲದಂತೆಯೇ ಸರಿ. ಲಿಂಗಾಂಗ ಸಾಮರಸ್ಯವನ್ನನುಭವಿಸುವ ಬಾಹ್ಯಾಡಂಬರದ ಭಾವೋನ್ಮಾದದ ಹರ್ಷವು ಅರಸಿಯ ನೋಟದಂತೆ ನಿರರ್ಥಕವೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಅರಸಿನ ಭಕ್ತಿ ಅಹಂಕಾರದಲ್ಲಿ ಹೋಯಿತ್ತು, ಓಲೆಕಾರನ ಭಕ್ತಿ ಅಲಗಿನ ಮೊನೆಯಲ್ಲಿ ಹೋಯಿತ್ತು, ಬಣಜಿಗನ ಭಕ್ತಿ ಬಳ್ಳದ ಮೊನೆಯಲ್ಲಿ ಹೋಯಿತ್ತು, ಅಕ್ಕಸಾಲಿಗನ ಭಕ್ತಿ ಅಗ್ಗಿಷ್ಟಿಗೆಯಲ್ಲಿ ಹೋಯಿತ್ತು, ಶೀಲವಂತನ ಭಕ್ತಿ ಶಂಕೆಯಲ್ಲಿ ಹೋಯಿತ್ತು, ಮಾಟಕೂಟದವನ ಭಕ್ತಿ ಅಂಜಿಕೆಯಲ್ಲಿ ಹೋಯಿತ್ತು, ವೃತಸ್ಥನ ಭಕ್ತಿ ಪ್ರಪಂಚಿನಲ್ಲಿ ಹೋಯಿತ್ತು. ಇದ ಕಾರಣ ಕೂಡಲ ಚನ್ನ ಸಂಗಯ್ಯ ಕಿರಾತರು ಹುಟ್ಟಿ ಪುರಾತರು ಅಡಗಿದರು. ಚನ್ನ ಬಸವಣ್ಣನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಅರಸನ ಭಕ್ತಿಯು ನಾನು ಗುರುದೇವರುಗಳಿಗೆ ಮಾಡಿದೆನೆಂಬ ಹಮ್ಮು ಬಿಮ್ಮಿನ ಅಹಂಕಾರದಲ್ಲಿಯೇ ನಷ್ಟವಾಯಿತು. ಬೇಟೆಗಾರನ ಭಕ್ತಿಯು ರಸನೆಯ ರುಚಿಗಾಗಿ ಪ್ರಾಣಿ ಪಕ್ಷಿಗಳಿಗೆ ನಿರ್ದಯನಾಗಿ ಕೊಲ್ಲುವ ಕತ್ತಿಯ ಚೂಪಾದ ಮೊನೆಯಲ್ಲಿಯೇ ನಷ್ಟವಾಯಿತು. ಬಣಜಿಗನೆಂಬ ವ್ಯಾಪಾರಿಯ ಭಕ್ತಿಯು ಕೊಟ್ಟಿ ಧಾನ್ಯವನ್ನಳೆಯುವ ಅಳತೆಯ ಮಾಪಿನಲ್ಲಿಯೇ ನಷ್ಟವಾಯಿತು. ಅಕ್ಕಸಾಲಿಗನ ಭಕ್ತಿಯು ಅಗ್ಗಿಷ್ಟಿಗೆಯಲ್ಲಿ ಬಂಗಾರ ಕದಿಯುವಲ್ಲಿಯೇ ನಷ್ಟವಾಯಿತು. ಶೀಲವಂತನ ಭಕ್ತಿಯು ಅವರಿವರು ಮುಟ್ಟಿ ನನ್ನ ಮುಡಿಶೀಲ ಗೆಡಿಸಿಯಾರೆಂಬ ಶಂಕೆಯಲ್ಲಿಯೇ ನಷ್ಟವಾಯಿತು. ಯಂತ್ರ ಮಂತ್ರ ತಂತ್ರದಿಂದ ಮಾಡುವ ಮಾಂತ್ರಿಕನ ಭಕ್ತಿಯು ಯಕ್ಷಿಣಿ ಭೂತ ಪಿಶಾಚಿ ಭೈರವಾದಿಗಳ ಭಯದಲ್ಲಿಯೇ ನಷ್ಟವಾಯಿತು. ನೇಮ ನಿತ್ಯ ವ್ರತೋಪಾಸಕನ ಭಕ್ತಿಯು ಶುಷ್ಕ ಕ್ರಿಯಾ ಪ್ರಪಂಚದಲ್ಲಿಯೇ ನಷ್ಟವಾಯಿತು. ಇಂತಿ ಅರ್ಥವಿಲ್ಲದಾಚರಣೆಯ ಅಜ್ಞಾನಿಗಳೆಂಬ ಕಿರಾತರೇ ಈ ಲೋಕದಲ್ಲಿ ಹುಟ್ಟಿರುವುದರಿಂದ ನಿಜಾಚಾರಣೆಯ ಪುರಾತರು ಅಡಗಿದರು ಎಂಬುದೇ ಈ ವಚನದ ಅರ್ಥವಾಗಿದೆ. ಮುಂದಿನ ವಚನ.
ಹಲವು ಕಾಲ ಹಂಸೆಯ ಸಂಘದಲ್ಲಿರ್ದಡೇನು ಬಕನು ಶುಚಿಯಾಗಬಲ್ಲುದೇ? ಗಂಗಾ ನದಿಯೊಳಗಿರ್ದಡೇನು ಪಾಷಾಣ ಮೃದುವಾಗಬಲ್ಲುದೇ? ಕಲ್ಪತರುವಿನ ಸನ್ನಿಧಿಯಲ್ಲಿರ್ದಡೇನು ಒಣ ಕೊರಡು ಕೊನರಿ ಫಲವಾಗಬಲ್ಲುದೇ? ಕಾಶಿ ಕ್ಷೇತ್ರದಲ್ಲಿ ಒಂದು ಶುನಕನಿರ್ದಡೇನು ಅದರ ಕ್ಷೀರ ಪಂಚಾಮೃತಕ್ಕೆ ಸಲುವುದೇ? ತೀರ್ಥದೊಳಗೊಂದು ಗಾರ್ಧಬನಿರ್ದಡೇನು ಅದು ಕಾರುಣಿಕನಾಗಬಲ್ಲುದೇ? ಕಂಡುಗ ಹಾಲಿನೊಳಗೊಂದು ಇದ್ದಲಿ ಇರ್ದಡೇನು ಬಿಳಿದಾಗಬಲ್ಲುದೇ? ಇದು ಕಾರಣ ನಮ್ಮ ಕೂಡಲ ಚನ್ನ ಸಂಗನ ಶರಣರ ಸಂಘದಲ್ಲಿರ್ದಡೇನು ಆ ಸಜ್ಜನನು ಸದ್ಭಕ್ತನಾಗಬಲ್ಲನೇ? ಚನ್ನ BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಕಣ್ಣು ಮುಚ್ಚಿ ಮೋಸತನದಿಂದ ಮೀನು ಹಿಡಿದು ತಿನ್ನಲು ಹೊಂಡದಲ್ಲಿರುವ ಬಕಪಕ್ಷಿಯು ವಿಶಾಲ ಸರೋವರದಲ್ಲಿರುವ ಹಂಸಪಕ್ಷಿಯ ಸಂಘದಲ್ಲಿ ಹಲವಾರು ಕಾಲವಿದ್ದರೇನು ಶುದ್ಧ ಶುಚಿಯಾಗಬಹುದೇ? ಇಲ್ಲ. ಕಠಿಣವಾದ ಕಲ್ಲು ಬಂಡೆಯು ಗಂಗಾ ನದಿಯಲ್ಲಿ ಎಷ್ಟು ಕಾಲದವರೆಗಿದ್ದರೂ ನೆನೆದು ಮೃದುವಾಗಬಹುದೇ? ಇಲ್ಲ. ಒಣಗಿದ ಒಣಕೊರಡು ಕಲ್ಪಿಸಿದ್ದನ್ನು ಕೊಡುವ ಕಲ್ಪತರುವಿನ ಸಾನ್ನಿಧ್ಯದಲ್ಲಿದ್ದರೇನು ಚಿಗುರಿ ಪುಷ್ಪ ಫಲವನ್ನೀಯಬಹುದೇ? ಇಲ್ಲ. ಒಂದು ನಾಯಿಯು ಕಾಶಿ ಕ್ಷೇತ್ರದಲ್ಲಿದ್ದ ಮಾತ್ರಕ್ಕೆ ಅದರ ಹಾಲು ಪೂಜೆಗೈವ ಪಂಚಾಮೃತಕ್ಕೆ ಸಲ್ಲಬಹುದೇ? ಇಲ್ಲ. ಪವಿತ್ರವಾದ ತೀರ್ಥದಲ್ಲೊಂದು ಕತ್ತೆ ಇದ್ದರೇನು ಅದು ಕಾರಣಿಕ ಪುರುಷನಾಗಬಹುದೇ? ಇಲ್ಲ. ಅಪಾರವಾದ ಕಂಡುಗ ಗಟ್ಟಲೆ ಹಾಲಿನಲ್ಲಿ ಒಂದು ಇದ್ದಲಿ ತುಣುಕಿದ್ದರೇನು ತನ್ನ ಕಪ್ಪು ಕಳೆದುಕೊಂಡು ಬೆಳ್ಳನೆ ಬಿಳುಪಾಗಬಹುದೇ? ಇಲ್ಲ. ಆದ್ದರಿಂದ ಈ ಉದಾಹರಣೆಗಳಂತೆ ಸತ್ಪಥದಲ್ಲಿ ನಡೆವ ಅರಿವು, ಆಚಾರ, ಅನುಭಾವ ಸಂಪನ್ನ ಶರಣರ ಸಂಘದಲ್ಲಿ ಅಸಜ್ಜನ ವ್ಯಕ್ತಿ ಇದ್ದರೇನು ತನ್ನ ಭವಿಗುಣಗಳ ಕಳೆದು ಶುದ್ಧ ಶಿವಭಕ್ತನಾಗಬಲ್ಲನೇ? ಇಲ್ಲ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ತನುವಿನಲೊಂದು ಮನದಲೆರಡಡಿಟ್ಟಡೆ ಬಲ್ಲನೊಲ್ಲನಯ್ಯ ಲಿಂಗವು, ಬಲ್ಲನೊಲ್ಲನಯ್ಯ ಪರಚಿಂತೆಯನೊಲ್ಲನೊಲ್ಲ ಕೂಡಲ ಸಂಗಮದೇವ. BASAVANNA ನವರು ಬರೆದಂಥ ಈ ವಚನದ ಅರ್ಥವನ್ನು ನೋಡೋಣ. ಅಂಗದ ಅವಗುಣಗಳನ್ನು ಅರಿವಿನಾಗ್ನಿಯಲ್ಲಿ ಸುಟ್ಟ ಸಂಕೇತವಾದ ಶ್ರೀ ವಿಭೂತಿ ಮತ್ತು ಜ್ಞಾನದೃಷ್ಟಿ ಅರಳಿಸಿಕೊಂಡ ಲಾಂಛನವಾದ ರುದ್ರಾಕ್ಷಿ ಮತ್ತು ಸತ್ಕ್ರಿಯಾ ಸದಾಚಾರವನ್ನಳವಡಿಸಿಕೊಂಡ ಶಿವನ ಕ್ರಿಯಾಸ್ವರೂಪದ ಇಷ್ಟಲಿಂಗವನ್ನು ತನುವಿನ ಮೇಲಿಟ್ಟುಕೊಂಡು ಮತ್ತೆ ಮನದಲ್ಲಿ ಅಲ್ಲದ ಅವಗುಣಗಳನ್ನು ಅವಿತುಟ್ಟುಕೊಂಡರೆ ಇಂತಹ ಒಳ ಹೊರಗೊಂದಾದ ಭೇದವನ್ನು ಮನೋಮಧ್ಯದಲ್ಲಿರುವ ಲಿಂಗತಂದೆ ಚೆನ್ನಾಗಿ ಬಲ್ಲವನಾಗಿದ್ದಾನೆ. ಆದ್ದರಿಂದ ಅಂಥವರನ್ನು ಪರಶಿವನು ತನ್ನಲ್ಲಿ ಸಾಮರಸ್ಯಗೊಳಿಸಿಕೊಳ್ಳಲೊಲ್ಲನು. ತಾನು ಲಿಂಗಾಂಗ ಸಾಮರಸ್ಯವನ್ನು ಪಡೆಯುವ ಪಥವೆಂತೆಂದು ಚಿಂತಿಸದೆ ಅನ್ಯರ ಅವಗುಣಗಳ ಚಿಂತೆಯಲ್ಲಿ ವ್ಯರ್ಥ ಕಾಲಹರಣ ಮಾಡುವ ಬಾಹ್ಯ ವೇಷಾಧಾರಿ ಅರೆ ಭಕ್ತರನ್ನು ಸ್ವೀಕರಿಸಲೊಲ್ಲ ಶಿವನು ಎಂಬುದೇ ಈ ವಚನದ ಅರ್ಥ. ಮುಂದಿನ ವಚನ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲನೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಮಾನವರ ಮನವೆಂಬ ಮನೆಯಲ್ಲಿ ಮನೆಯೊಡೆಯನಾದ ಮಹಾಲಿಂಗದೇವನಿರುವನೋ ಇಲ್ಲವೋ? ಬಾಗಿಲಂತಿರುವ ಬಾಯೊಳಗೆ ಹುಸಿಮಾತೆಂಬ ಹುಲ್ಲು ಹುಟ್ಟಿದೆ. ಮನವೆಂಬ ಮನೆಯೊಳಗೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬ ಕಸ ತುಂಬಿದೆ. ಇಂತಹ ಪರಿಸ್ಥಿತಿಯಲ್ಲಿ ಮನವೆಂಬ ಮನೆಯೊಳಗೆ ಮಹಾಲಿಂಗದೇವ ಮನೆಯೊಡೆಯನಿರುವನೋ ಇಲ್ಲವೋ? ತನುವಿನೊಳಗೆ ಅರಿವಿನ ನಿಜ ಲಾಂಛನಗಳಾದ ವಿಭೂತಿ, ರುದ್ರಾಕ್ಷಿ ಲಿಂಗಗಳನ್ನು ಅಂತರಂಗದಲ್ಲಿ ಅರ್ಥವನರಿಯದೆ ವ್ಯರ್ಥವಾಗಿ ಹುಸಿಯಾಗಿ ತೋರಿಕೆಗೆ ಮಾತ್ರ ಧರಿಸಿ ಮನದೊಳಗೆ ಶಬ್ದಾದಿ ವಿಷಯ ಭೋಗದಾಸೆಯ ತುಂಬಿದ್ದರೆ ಮನವೆಂಬ ಮನೆಯೊಳಗೆ ಮಹಾಲಿಂಗವೆಂಬ ಒಡೆಯ ಎಂದೆಂದೂ ಇರುವುದಿಲ್ಲ ಎಂಬುದೇ ಈ ವಚನದ ಅರ್ಥ. ಮುಂದಿನ ವಚನ. ಎನಿಸುಕಾಲ ಕಲ್ಲು ನೀರೊಳಗಿದ್ದಡೇನು ನೆನೆದು ಮೃದುವಾಗಬಲ್ಲುದೇ? ಎನಿಸುಕಾಲ ನಿಮ್ಮ ಪೂಜಿಸಿ ಎವೆನಯ್ಯ ಮನದಲ್ಲಿ ದೃಢವಿಲ್ಲದನ್ನಕ್ಕ? ನಿಧಾನವ ಕಾಯ್ದಿರ್ದ ಬೆಂತರಂತನಂತೆ ಅದರ ವಿಧಿ ಎನಗಾಯಿತ್ತು ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥ. ಎಷ್ಟೊಂದು ಕಾಲದವರೆಗೆ ಕಲ್ಲು ಬಂಡೆ ನೀರೊಳಗಿದ್ದರೇನು, ಅದು ನೀರಲ್ಲಿ ನೆನೆದು ಮೃದುವಾಗಬಹುದೇ? ಅದರಂತೆ ಎಷ್ಟೊಂದು ಕಾಲ ಶಿವನೇ ನಿಮ್ಮನ್ನು ಮನದಲ್ಲಿ ದೃಢವಾದ ಭಕ್ತಿಯಿಲ್ಲದೆ ಪೂಜಿಸಿದರೆ ಪ್ರಯೋಜನವೇನು? ಇದರ ಪರಿಣಾಮ ಬಹುಕಾಲದವರೆಗೆ ಭಾಗ್ಯವನ್ನು ಕಾಯ್ದ ಭೂತದಂತೆ ನಿರರ್ಥಕವೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಕೂಸುಳ್ಳ ಸೂಳೆ ಧನದಾಸೆಗೆ ಒತ್ತೆಯ ಕೊಂಡಡೆ ಕೂಸಿಂಗಲ್ಲ ಭೋಜಗಂಗಲ್ಲ.
ಕೂಸನೊಮ್ಮೆ ಸಂತೈಸುವಳು, ಬೊಜಗನೊಮ್ಮೆ ನೆರೆವಳು, ಧನದಾಸೆ ಬಿಡದು ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ತನಗೊಂದು ಮಗುವಿದ್ದು ಹಣದಾಸೆಗಾಗಿ ಹಾದರ ಮಾಡುವ ಸೂಳೆಯು ಒಬ್ಬ ವಿಟನಿಗೆ ಒತ್ತೆಯಾದರೆ ಅದೇ ಸಂದರ್ಭದಲ್ಲಿ ಮಗು ಅತ್ತರೆ ಆ ಸೂಳೆಯ ಮನಸ್ಸು ಪೂರ್ಣ ಮಗುವಿಗೂ ಅಲ್ಲ, ವಿಟನಿಗೂ ಅಲ್ಲ. ಆ ಮಗುವನ್ನೊಮ್ಮೆ ಸಮಾಧಾನಪಡಿಸಲು ಯತ್ನಿಸುವಳು, ಇತ್ತ ವಿಟನನ್ನೊಮ್ಮೆ ತೃಪ್ತಿಪಡಿಸಲು ಪ್ರಯತ್ನಿಸುವಳು. ಅದರಂತೆಯೇ ಧನದಾಸೆ ಬಿಡದವನ ಮನಸ್ಸು ಪೂರ್ಣ ಶಿವನಿಗೂ ಸಲ್ಲ, ಸಂಪತ್ತಿಗೂ ಸಲ್ಲ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಗಂಡ ಶಿವಲಿಂಗದೇವರ ಭಕ್ತ, ಹೆಂಡತಿ ಮಾರಿ ಮಸಣೆಯ ಭಕ್ತೆ. ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸುರೆಮಾಂಸ. ಭಾಂಡ ಬಾಜನ ಶುದ್ಧವಿಲ್ಲದವರ ಭಕ್ತಿ ಹೆಂಡದ ಮಡಕೆ, ಹೊರಗೆ ತೊಳೆದಂತೆ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಪತಿಯು ಅರಿವಿನ ಕುರುಹಾದ ಇಷ್ಟಲಿಂಗದಲ್ಲಿ ಏಕನಿಷ್ಠೆಯ ಭಕ್ತ, ಸತಿಯು ಮಾರಿ ಮಸಣಿಗಳೆಂಬ ಕ್ಷುದ್ರ ದೇವತೆಗಳ ದಾಸ್ಯಭಕ್ತೆ. ಪತಿ ಕೊಂಬುದು ಗುರುಲಿಂಗ ಜಂಗಮದ ಪಾದೋದಕ ಪ್ರಸಾದ, ಸತಿ ಕೊಂಬುದು ಕ್ಷುದ್ರ ದೇವತೆಗಳ ತೀರ್ಥಪ್ರಸಾದವೆಂದು ಸುರೆಮಾಂಸ. ಇಂತಹ ಸತಿಪತಿಗಳೊಂದಾಗದ ಅವರ ಭಾಂಡ ಭಾಜನ ಅಡಿಗೆ ಮಾಡುವ ಪಾತ್ರೆ ತಟ್ಟೆಗಳು ಒಂದಾಚರಣೆಯಿಂದ ಶುದ್ಧಾಗಿಲ್ಲದವರ ಭಕ್ತಿಯು ಸುರೆಯ ಮಡಕೆಯನ್ನು ಒಳಗೆ ತೊಳೆಯದೆ ಬರೀ ತೋರಿಕೆಗೆ ಹೊರಗೆ ತೊಳೆದಂತೆ ನಿರರ್ಥಕವೇ ಸರಿ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಅಂಗದಿಚ್ಛೆಗೆ ಮಧ್ಯ ಮಾಂಸವ ತಿಂಬರು, ಕಂಗಳಿಚ್ಛೆಗೆ ಪರವಧುವ ನೆರೆವರು. ಲಿಂಗ ಲಾಂಛನಧಾರಿಯಾದಲ್ಲಿ ಫಲವೇನು, ಲಿಂಗ ಪಥವ ತಪ್ಪಿ ನಡೆವರು. ಜಂಗಮ ಮುಖದಿಂದ ನಿಂದೆ ಬಂದಡೆ ಕೊಂಡ ಮಾರಿಂಗೆ ಓಹುದು ತಪ್ಪದು ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥ. ಅಂಗದ ಅಧರದ ರುಚಿಗೆ ಮಧ್ಯ ಮಾಂಸಾದಿ ಅಭಕ್ಷ ಭಕ್ಷಣೆ ಮಾಡುವರು. ಕಣ್ಣಿನ ನೋಟದ ಬಯಕೆಗೆ ಪರಸ್ತ್ರೀಯರ ರೂಪ ನೋಡುವಲ್ಲಿ ಮೈಮರೆಯುವರು. ಇಂಥವರು ಬರೀ ತೋರಿಕೆಗೆ ಅಂಗದ ಮೇಲೆ ಲಿಂಗ ಲಾಂಛನಧಾರಿಯಾದರೆ ಪ್ರಯೋಜನವೇನು, ಫಲವೇನು? ಅವರು ಲಿಂಗದಲ್ಲಿ ಸಾಮರಸ್ಯ ಪಡೆವ ಸುಜ್ಞಾನ ಸದಾಚಾರವೆಂಬ ಲಿಂಗ ಪಥವನ್ನು ತಪ್ಪಿ ಅತ್ತಿತ್ತ ಅಲೆಯುವವರು. ಸತ್ಪಥದ ಸುಜ್ಞಾನ ನೀಡುವ ಜಂಗಮದಿಂದ ಅರಿವು ಪಡೆಯದೆ ಅಲಕ್ಷಿಸಿ ನಿಂದೆಯ ನುಡಿದರೆ ಅಂಥವರ ಬಾಳು ಕೊಂಡಷ್ಟಕ್ಕೆಯೇ ಮಾರಿದಂತೆ ನಿಷ್ಫಲ ಎಂಬುದೇ ಈ ವಚನದ ತತ್ವಾನುಭವ.
ಮುಂದಿನ ವಚನ. ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯರೇಖೆ ಇಲ್ಲದ್ದನ್ನಕ್ಕ. ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವೇನು, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು. ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು, ನಮ್ಮ ಕೂಡಲ ಸಂಗನ ಶರಣನರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು, ಶಿವಪಥವನರಿಯದನ್ನಕ್ಕರ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ಅಂಗೈಯಲ್ಲಿ ಅರ್ಥರೇಖೆ ಇದ್ದರೆ ಅದರಿಂದ ಏನು ಫಲ? ಆ ಧನದ ಸುಖವನ್ನುಣ್ಣಲು ಆಯುಷ್ಯರೇಖೆ ಇಲ್ಲದೆ ಹೇಡಿಯ ಕೈಯಲ್ಲಿ ಹೊಳೆವ ಚೂಪಾದ ಆಯುಧವಿದ್ದರೆ ಏನು ಫಲ? ಅದಕ್ಕೆ ವೀರತನವಿಲ್ಲದೆ. ಕುರುಡನ ಕೈಯಲ್ಲಿ ಕನ್ನಡಿಯಿದ್ದರೆ ಪ್ರಯೋಜನವೇನು? ಕನ್ನಡಿಯಲ್ಲಿ ತನ್ನ ಮುಖ ನೋಡಿ ಆನಂದಿಸುವ ಕಣ್ಣುಗಳಿಲ್ಲದೆ. ಅದರಂತೆ ತನ್ನಂತರಂಗದಲ್ಲಿ ಅಡಗಿದ ಲಿಂಗದೇವನ ಕಂಡನುಭವಿಸದ ಅರಿವಿನ ಅಕ್ಷಿ ಇಲ್ಲದವರ ಕೈಯಲ್ಲಿ ಲಿಂಗದರ್ಪಣವಿದ್ದರೇನು ಫಲ? ತನ್ನ ಮೂಲ ನೆಲೆಯಾದ ಶಿವತತ್ವದಲ್ಲಿ ಬೆರೆವ ಶಿವಜ್ಞಾನ ಪಥವನರಿಯದೆ ಪ್ರಯೋಜನವಿಲ್ಲ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆಯಿಲ್ಲದ ಭಕ್ತ ಇದ್ದರೇನೋ ಶಿವಶಿವ, ಹೋದಡೇನೋ ಕೂಡಲ ಸಂಗಮ ದೇವಯ್ಯ, ಉಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ. BASAVANNA ನವರ ಈ ವಚನದ ಅರ್ಥ, ಪತಿಯ ಮೇಲೆ ಪತಿವ್ರತಾ ಪ್ರೇಮವಿಲ್ಲದ ಸತಿಯು ಮತ್ತು ಅಂಗದ ಮೇಲಿನ ಲಿಂಗದ ಮೇಲೆ ನಿಷ್ಠೆಯಿಲ್ಲದ ಭಾವುಕ ಭಕ್ತ ಇಂಥವರು ಇದ್ದರೇನೋ ಶಿವಶಿವ, ಅಳಿದು ಹೋದರೇನು. ಹೇ ಶಿವನೇ, ಇಂಥವರ ಸ್ಥಿತಿ ಹೇಗೆಂದರೆ ಒದೆಯುವ ಆಕಳಿಗೆ ಹಾಲುಣ್ಣದ ಕರುವ ಬಿಟ್ಟಂತೆ ನಿರರ್ಥಕ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಹುತ್ತವ ಬಡಿದೊಡೆ ಹಾವು ಸಾಯಬಲ್ಲುದೇ ಅಯ್ಯ, ಅಘೋರ ತಪವ ಮಾಡಿದಡೇನು, ಅಂತರಂಗ ಆತ್ಮಶುದ್ಧಿ ಇಲ್ಲದವರನೆಂತು ನಂಬುವನಯ್ಯ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥ, ಹುತ್ತದ ಮೇಲೆ ಬಡಿದಡೆ ಒಳಗಿರುವ ಹಾವು ಸಾಯಬಹುದೇ? ಅದರಂತೆ ಅತಿ ಕಷ್ಟಗಳ ಸಹಿಸಿ ಅಘೋರವಾದ ರೀತಿಯಲ್ಲಿ ತಪಸ್ಸನ್ನಾಚರಿಸಿದರೆ ಪ್ರಯೋಜನವೇನು? ಅಂತರಂಗದಲ್ಲಿನ ಅವಗುಣಗಳನ್ನಳಿದು ಆತ್ಮಶುದ್ಧಿ ಅಳವಡಿಸಿಕೊಳ್ಳದೆ ಬರೀ ಬಾಹ್ಯಾಡಂಬರದಲ್ಲಿ ತೋರಿಕೆಗೆ ತನುದಂಡನೆಯಿಂದ ಶಿವ ಮೆಚ್ಚನು ಎಂಬುದೇ ಈ ವಚನದ ಅರ್ಥ. ಮುಂದಿನ ವಚನ.
ಕಾಮವೇಕೋ ಲಿಂಗ ಪ್ರೇಮಿ ಎನಿಸುವಂಗೆ, ಕ್ರೋಧವೇಕೋ ಶರಣವೇದ್ಯನೆನಿಸುವಂಗೆ, ಲೋಭವೇಕೋ ಭಕ್ತಿಯ ಲಾಭ ಬಯಸುವಂಗೆ, ಮೋಹವೇಕೋ ಪ್ರಸಾದ ವೇದ್ಯನೆನಿಸುವಂಗೆ, ಮದ ಮತ್ಸರವುಳ್ಳವಂಗೆ ಹೃದಯ ಶುದ್ಧವೆಲ್ಲಿಯದೋ ಹದುಳಿಗರಾದವರಲ್ಲಿಪ್ಪ ನಮ್ಮ ಕೂಡಲ ಸಂಗಮದೇವ. BASAVANNA ನವರು ಬರೆದಂಥ ಈ ವಚನದ ಅರ್ಥವನ್ನು ನೋಡೋಣ. ಲಿಂಗದಲ್ಲಿ ಸಮರಸಾನಂದವನ್ನನುಭವಿಸುವ ಲಿಂಗ ಪ್ರೇಮಿಗೆ ಅಂಗವಿಕಾರದ ವಿಷಯ ಕಾಮವೇಕೆ ಬೇಕು? ಸಮತೆ ಶಾಂತಿಯ ಶರಧಿ ಎನಿಸುವ ಶರಣತ್ವದಲ್ಲಿ ವೇಧಿಸಿ ಶರಣರ ವೇದ್ಯನೆನಿಸುವವನಿಗೆ ಕುಟಿಲ ಕ್ರೋಧವೇಕೆ ಬೇಕು? ಶಿವತತ್ವದಲ್ಲಿ ಸಮರಸತ್ವವನ್ನೀವ ಅಭಿನ್ನ ಭಕ್ತಿಯ ಲಾಭವ ಬಯಸುವವನಿಗೆ ನಶ್ವರವಾದ ಲೋಕಭೋಗದ ಲೋಭವೇಕೆ ಬೇಕು? ತನು ಮನ ಭಾವಗಳಲ್ಲಿ ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸಾದವ ವೇದಿಸಿಕೊಂಡ ಪ್ರಸಾದ ವೇಧಿಗೆ ಭವಿತನದತ್ತ ಸೆಳೆವ ಹೊನ್ನು ಹೆಣ್ಣು ಮಣ್ಣಿನ ಮೇಲಿನ ಮೋಹವೇಕೆ ಬೇಕು? ಅಹಂಭಾವದಾಗರವಾದ ಕುಲಾದಿ ಅಷ್ಟಮದವು ಅನ್ಯರ ಅಭಿವೃದ್ಧಿಯನ್ನು ಸಹಿಸದೆ ಅಸೂಯೆ ಪಡುವ ಮತ್ಸರ ಭಾವವುಳ್ಳವರಿಗೆ ಮಹಾಲಿಂಗದ ಮನೆಯೆನಿಸುವ ಹೃದಯ ಶುದ್ಧಿ ಎಲ್ಲಿ ಬರಬೇಕು? ಪರಶಿವಲಿಂಗವು ಭೃತ್ಯ ಭಾವ ಉಳ್ಳವರಲ್ಲಿ ಸದಾ ನೆಲೆಯಾಗಿರುವನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಹಸಿದು ಎಕ್ಕೆಯ ಕಾಯಿ ಮೆಲಬಹುದೇ, ನೀರಡಿಸಿ ವಿಷವ ಕುಡಿಯಬಹುದೇ, ಸುಣ್ಣದ ತುಯ್ಯಲ ಬಣ್ಣ ಒಂದೇ ಎಂದೆಡೆ ನಂಟುತನಕ್ಕೆ ಉಣಬಹುದೇ, ಲಿಂಗಸಾರಾಯ ಸಜ್ಜನರಲ್ಲದವರ ಕೂಡಲ ಸಂಗಮ ದೇವನೆಂತೊಲಿವನು. BASAVANNA ನವರ ಈ ವಚನದ ಅರ್ಥ. ಹಸಿವಾಯಿತೆಂದು ಎಡವಿ ವಿಷಪೂರಿತ ಎಕ್ಕೆಯ ಕಾಯನ್ನು ತಿನ್ನಬಹುದೇ? ಇಲ್ಲ. ಬಾಯಾರಿತೆಂದು ಬಾಧೆ ತಡೆಯಲು ವಿಷವ ಕುಡಿಯಬಹುದೇ? ಇಲ್ಲ. ಸುಣ್ಣದ ಪಾಯಸದ ಹಾಲ ಪಾಯಸದ ಬಣ್ಣ ಒಂದೆಂದ ಮಾತ್ರಕ್ಕೆ ನೆಂಟರಿಷ್ಟರು ಬಂದಾಗ ಪ್ರೀತಿ ಭೋಜನಗೈಯಬಹುದೇ? ಇಲ್ಲ. ಅದರಂತೆ ಲಿಂಗದ ನಿಜತತ್ವ ಸಾರವನರಿತ ಸಜ್ಜನ ಸದ್ಭಕ್ತರಲ್ಲದ ವೇಷಲಾಂಛನದ ಬರೀ ಭ್ರಾಮಕರ ಪರಶಿವದೇವನೆಂತೊಲಿವನು ಎಂಬುದೇ ಈ ವಚನದ ಅರ್ಥ. ಮುಂದಿನ ವಚನ. ಬಚ್ಚಲ ನೀರು ತಿಳಿವಿದ್ದಡೇನು, ಸಲ್ಲದ ಹೊನ್ನು ಮತ್ತೆಲ್ಲಿದ್ದಡೇನು, ಆಕಾಶದ ಮಾವಿನ ಫಲವೆಂದಡೇನು, ಕೊಯ್ಯಲಿಲ್ಲ ಮೆಲ್ಲಲಿಲ್ಲ. ಕೂಡಲ ಸಂಗನ ಶರಣನ ಅನುಭಾವವಿಲ್ಲದವರು ಎಲ್ಲಿದ್ದಡೇನು ಎಂತಾದಡೇನು. BASAVANNA ನವರ ಈ ವಚನದ ಅರ್ಥ.
ದುರ್ಗಂಧಮಯವಾದ ಬಚ್ಚಲಲ್ಲಿನ ನೀರು ನೋಡಲು ತಿಳಿಯಾಗಿದ್ದರೆ ಯಾವ ಪ್ರಯೋಜನಕ್ಕೆ ಬಂದೀತು? ಗುರುಲಿಂಗ ಜಂಗಮ ದಾಸೋಹ ಸೇವೆಗೆ ಸಲ್ಲದ ಸಂಪತ್ತು ಎಲ್ಲಿಯೇ ಇದ್ದರೂ ಏನು ಪ್ರಯೋಜನ? ಸವಿಯಲು ಸಿಗದಂತಹ ಎತ್ತರದ ಆಕಾಶದಲ್ಲಿ ಮಧುರವಾದ ಮಾವಿನ ಫಲವಿದ್ದರೆ ಯಾರಿಗೆ ಯಾವ ಪ್ರಯೋಜನಕ್ಕೆ? ಅದನ್ನಾರೂ ಕೈಯಿಂದ ಹಿಡಿದು ಕೊಯ್ಯಲೂ ಇಲ್ಲ, ಮೆಲಿದು ರುಚಿಯನ್ನನುಭವಿಸಲೂ ಇಲ್ಲ. ಇಂತಿ ದೃಷ್ಟದಂತೆ ಪರಶಿವತತ್ವ ಸ್ವರೂಪಿಗಳಾದ ಶಿವಶರಣರ ಅರಿವು ಆಚಾರದ ನಿಜಾನುಭವದ ಅರಿವಿಲ್ಲದವರು ಆಸ್ತಿ, ಅಧಿಕಾರ, ಅಂತಸ್ತು ಮುಂತಾದ ಭೌತಿಕವಾಗಿ ಉನ್ನತದ ಯಾವ ಸ್ಥಾನದಲ್ಲಿದ್ದರೇನು? ಕವಿ, ಸಾಹಿತಿ, ಭಾಷಣಕಾರ ಪಾಂಡಿತ್ಯದಂತಾದರೇನು ಪ್ರಯೋಜನ ಎಂಬುದೇ ಈ ವಚನದ ತತ್ವಾನುಭವ. ಪ್ರಿಯ ವೀಕ್ಷಕರೇ, ಇದುವರೆಗೂ ವಚನವಾಣಿ ಕಾರ್ಯಕ್ರಮದಲ್ಲಿ ಕೇಳಿದಂತಹ ಎಲ್ಲ ವಚನಗಳನ್ನು ಅರ್ಥೈಸಿಕೊಂಡಿದ್ದೀರಿ, ಅವುಗಳನ್ನು ಜೀವನಕ್ಕೆ ಅಳವಡಿಸಿಕೊಳ್ಳುವಿರಿ ಎಂದು ಪರಿಭಾವಿಸುತ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ಕೇಳರಿತಂತಹ ಎಲ್ಲ ವಚನಗಳನ್ನು ಸಂಗ್ರಹಿಸಿದವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂತಹ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನಗಳನ್ನು ಹೊತ್ತು ನಿಮ್ಮ ಮನೆಗೆ ಬರ್ತೀನಿ. ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.